Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಮ್ಮನೇಲಿ ಹೇಗೆಲ್ಲ ಹಬ್ಬನ ಆಚರಿಸಿದೆ, ಹಾಗೆ ಏನೆಲ್ಲ ತಿಂಡಿ ತಿನಿಸುಗಳನ್ನ ನನ್ನ ಕೈಲಾದ ಮಟ್ಟಿಗೆ ನಾನು ಮಾಡಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ ಫ್ರೆಂಡ್ಸ್. ಹಾಗೆ ನೀವೆಲ್ಲರೂ ಕೂಡ ಹೇಗೆ ಮಾಡಿದ್ರೆ ಏನು ಎತ್ತ ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, once again welcome back to my YouTube channel. ನೋಡಿ, ಎಲ್ಲ ಅಡುಗೆ ಆಲ್ಮೋಸ್ಟ್ ಆಗಿದೆ. ಇದು ಬಂದು ಚಿತ್ರಾನ್ನದ ಗೊಜ್ಜು, ಹಾಗೆ ಇದು ಬಂದು ಕಾಯಾಲು, ಇದು ಬಂದು ಕಣಕ, ಓಕೆನಾ? ಎಲ್ಲಾನು ರೆಡಿ ಆಗಿದೆ ಫ್ರೆಂಡ್ಸ್. ಅನ್ನ ಮತ್ತು ಕಾಳು ಪಲ್ಯ, ಅಂದರೆ ಕಾಳು ಪಲ್ಯ ಅಂದರೆ ಉಂಡುಗಳು ಬರುತ್ತಲ್ಲ, ಕಡಲೆ ಬುಡ್ಡು ಅಂತಾರಲ್ವಾ, ಕಡಲೆ ಬುಡ್ಡು, ಅದು ಕಾಳು ಪಲ್ಯ, ಹಾಗೆ ಹೋಳಿಗೆ ಸಾರೆಲ್ಲ ಮಾಡಿದ್ದೀನಿ. ಪೂಜೆನೂ ಕೂಡ ಆಗಿದೆ. ಎಲ್ಲದೂ ಕೂಡ ಬೆಳಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಬನ್ನಿ, ಅದಕ್ಕೂ ಮುಂಚೆ ನಮ್ಮ ಕೂಕು ಏನು ಮಾಡ್ತಿದ್ದಾಳೆ, ನಮ್ಮ ಕೂಕು ಔಟ್ಫಿಟ್ಟಿಂಗ್ನು ಕೂಡ ನೋಡುವ. ನಮ್ಮ ಕೂಕು ಅವರು ಅವ್ರದ್ದು ಒಂದು ವ್ಲಾಗಿಗೆ ವೀಡಿಯೋ ಮಾಡ್ಕೊತಾ ಇದ್ದಾರೆ. ಅಪರೂಪಕ್ಕೆ ಅಪರೂಪಕ್ಕೆ ಅವರು ಒಂದು ವ್ಲಾಗಿಗೆ ಅವರು ವೀಡಿಯೋ ಮಾಡ್ಕೊತಾ ಇದ್ದಾರೆ. ಕೂಕು ಅವರು ರಾತ್ರಿಯಲ್ಲೂ ಕೂಡ ಸರಿಯಾಗಿ ಊಟ ಮಾಡಿಲ್ಲ. ಬ್ರೆಡ್ ರೋಸ್ಟ್ ಇದೆ ಅಂತ ಹೇಳ್ಬಿಟ್ಟು ಇವಾಗಲೂ ಕೂಡ 1 ಗಂಟೆ ಆಯಿತು, ನಾನು ಇನ್ನೂ ಊಟ ಕೊಟ್ಟಿಲ್ಲ, ಈಗ ಕೊಡಬೇಕು ಫ್ರೆಂಡ್ಸ್. ಬೇಗ ಬೇಗ ಹೋಳಿಗೆ ತೊಟ್ಟಿ ದೇವ್ರಿಗೆ ಎಡೆ ಇಟ್ಬಿಟ್ಟು ಅವಳಿಗೂ ಕೂಡ ನಾನು ಹೋಳಿಗೆ ಹಾಗೆ ಕಾಯಲ್ಲಿ ಮಾಡಿದ್ದೀನಿ, ಹಾಗೆ ತುಪ್ಪ ಇದೆ ಹಾಕ್ಕೊಟ್ಟು ತುಂಬ ಚೆನ್ನಾಗಿದೆ ಕಾಂಬಿನೇಷನು. ಹಾಗೆ ಕಾಳು ಪಲ್ಯ ಅವಳಿಗೆ ಇಷ್ಟ, ಅದನ್ನು ಕೂಡ ಮಾಡಿದ್ದೀನಿ, ಕೋಸಂಬರಿ ಕೂಡ ಮಾಡಿದ್ದೀನಿ. ಹಾಗೆ ತೊಟ್ಟಿ ಅಷ್ಟೊಂದು ಕೊಡೋಣ. ಅದಕ್ಕೂ ಮುಂಚೆ ಅವಳ ಒಂದು ಔಟ್ಫಿಟ್ಟಿಂಗ್ ನೋಡಿ ಹೀಗಿದೆ. ಚೆನ್ನಾಗಿದೆ. ಕೂಕು ಸೀರೆ ಚೆನ್ನಾಗಿದೆಯಾ, ನನ್ನ ಸೀರೆ ಚೆನ್ನಾಗಿದೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಯಾರ ಸೀರೆ ಚೆನ್ನಾಗಿದೆ? ಹಾಗೆ ಈ ಒಂದು ಕೂಕು ಹಾಕ್ಕೊಂಡಿರೋಂಥ ಬ್ಲೌಸು, ಕೂಕು ವೇರ್ ಮಾಡಿರೋಂಥ ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದು. ಇದಕ್ಕೆ ಆರಿ ವರ್ಕ್ ಅವಳೇ ಮಾಡ್ಕೊಂಡಿದ್ದು. ನೋಡಿ ಹೀಗಿದೆ. ಬ್ಯಾಕ್ ತಿರುಗು. ಇದು ಫುಲ್ ಕೂಕುನೇ, ಅದೆಲ್ಲಾನು ಕೂಡ ಅವಳೇ ರೆಡಿ ಮಾಡ್ಕೊಂಡಿದ್ದು, ಆರಿ ವರ್ಕ್ ಮಾಡ್ಕೊಂಡಿದ್ದು. ಸ್ಟಿಚ್ ಮಾಡಿದಂಥದ್ದು ಮಾತ್ರ ನಾನು ಸ್ಟಿಚ್ ಮಾಡಿದಾಗ ಅವಳೆ ಆರಿ ವರ್ಕ್ ಮಾಡ್ಕೊಳ್ಳು. ನಂದು ಕೂಡ ಅಷ್ಟೇ, ಇದು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು, ನಾನೇ ಆರಿ ವರ್ಕು ಕೂಡ ಮಾಡ್ಕೊಂಡಿದ್ದು. ಬಟ್ ಆದರೆ ಇದೊಂದು ಮಾತ್ರ ಕೂಕು ಅದನ್ನು ಮಣಿ ಹಾಕೊಟ್ಲು. ನಾನು ತುಮಕೂರಿಗೆ ಹೋಗಿದ್ದೆ, ಸ್ವಲ್ಪ ಐಟಮ್ಸ್ ತೊಗೊಂಬರ್ಬೇಕು ಅಂತ ಆ ಟೈಮಲ್ಲಿ ಹಾಕಿದ್ದಂಥದ್ದು. ನೋಡಿ, ನನ್ನ ಒಂದು ಸ್ಯಾರಿ ಹೀಗಿದೆ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇದು ನಾನು ಹೊಲ್ಕೊಂಡಿದ್ದಂತ ಸ್ಟಿಚ್ ಮಾಡಿದಂಥ ಬ್ಲೌಸ್. ಹೇಗಿದೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದಂಥ ಬ್ಲೌಸು? ಚೆನ್ನಾಗಿ ಬಂದಿದೆಯಾ ಇಲ್ವಾ? ಎಲ್ಲಾದರೂ ಅಸಹ್ಯ ಏನಾದರೂ ಕಾಣ್ತಾ ಇದೆಯಾ? ಹೇಗಿದೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ಹೇಗಿದೆ ಬ್ಲೌಸ್, ಚೆನ್ನಾಗಿದ್ಯಾ? ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಆಶಂಗೆ ಹೋಳಿಗೆ ತೊಟ್ಟಿ ಕೊಡಬೇಕು, ಒಂದೇ ಇರೋದು, ಬಿಸಿ ಬಿಸಿ ಹೋಳಿಗೆ ಕೊಡಬೇಕು. ಅವ್ಳು ರೆಡಿ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಫಸ್ಟು ಸ್ನಾನ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸಿ ಅಡುಗೆದೆಲ್ಲ ಆಗಿ ದೇವ್ರ ಪೂಜೆನೂ ಕೂಡ ಆಲ್ಮೋಸ್ಟ್ ಆಯ್ತು. ಇವಾಗ ಎಡೆ ಇಟ್ಬಿಟ್ಟು ಆಶಂಗೂ ಕೊಟ್ಟು ನಾನು ಕೂಡ ಊಟ ಮಾಡಬೇಕು. ಬನ್ನಿ, ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ, ಹಾಗೆ ಇಂದಿನ ಒಂದು ಅಂದರೆ ನಾ ಏನೆಲ್ಲ ನನ್ನ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಲ್ವಾ, ಇವತ್ತು ರಂಗೋಲಿ ಹಾಕಿದ್ದು, ಕೂಕು ಯಾವ ಥರ ರಂಗೋಲಿ ಹಾಕಿದ್ದಾಳೆ, ಆ ರಂಗೋಲಿ ಹಾಕೋದವಳಿಗೆ ತುಂಬ ಇಷ್ಟ, ಚೆನ್ನಾಗಿ ಬಿಡ್ತಾಳೆ, ತುಂಬ ಟೈಮ್ ತೊಗೊಂಡು ಬಿಡ್ತಾಳೆ ಹಬ್ಬದ ದಿನಗಳಲ್ಲಿ ಹಾಕಿದ್ದಾಳೆ. ಅದನ್ನೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಬೆಳಿಗ್ಗೆ ಏನೆಲ್ಲ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅದನ್ನೆಲ್ಲ ಕೂಡ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಕಿರಾ ಬಾಯ್, ನೆಕ್ಸ್ಟ್ ಸಿಗ್ತೀನಿ. ಎಷ್ಟೇ ಬೇಗ ಎದ್ದರೂ ಕೂಡ ನಮಗೆ ಈ ರಂಗೋಲಿ ಎಲ್ಲ ಫಿನಿಶ್ ಮಾಡಿ ಪೂಜೆ ಪುನಸ್ಕಾರ ಮಾಡೋಷ್ಟೊತ್ತಿಗೆ ಸುಮಾರು 8:45 ಹತ್ತತ್ರನೇ ಆಗೋಗಿತ್ತು. ಆದಷ್ಟು ಬೇಗ ಒಂದು 6:45 7 ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿರಬೇಕು, ರಂಗೋಲಿ ಎಲ್ಲ ಒಯ್ದು ಅದಕ್ಕೆ ಬಣ್ಣ ಎಲ್ಲ ಫಿಲಪ್ ಮಾಡಿರಬೇಕು ಅಂತ ನಾನು ಅಂದ್ಕೊಂಡಿದ್ದಿದ್ದು. ಬಟ್ ಆದರೆ ಗಾಳಿ ಒಂದು ತುಂಬಾ ಗಾಳಿ ಬೀಸ್ತಾ ಇತ್ತು. ಸುಮಾರು 5 ಗಂಟೆ 5:30ಯಿಂದ ಸ್ಟಾರ್ಟ್ ಆಗಿಬಿಡುತ್ತೆ ಅನಿಸುತ್ತೆ ಗಾಳಿ ಬೀಸೋದಕ್ಕೆ. ಆ ಟೈಮಲ್ಲಿ ನಾವು ರಂಗೋಲಿ ಬಿಡ್ತೀವಿ ಅಥವಾ ಬಣ್ಣ ಹಾಕ್ತೀವಿ ಅಂದರೆ ಆಗೋದೇ ಇಲ್ಲ. ಇನ್ನೊಂದು ಬೇಗ ಎದ್ದೇಳೋದಕ್ಕೂ ಆಗಲಿಲ್ಲ, ಆರಿ ವರ್ಕ್ ಬ್ಲೌಸು ಎಲ್ಲ ಫಿನಿಶ್ ಮಾಡೋದಿತ್ತು. ಮತ್ತು ತಿರ್ಗಾ ಮನೆ ಇನ್ನೂ ಸ್ವಲ್ಪ ನಾವು ಏನಂದರೆ ಎಂಡಿಂಗಲ್ಲೇ ನಾವು ಮನೆ ಕ್ಲೀನಿಂಗ್ ಎಲ್ಲ ಇಟ್ಕೊಂಡಿದ್ದಿದ್ದ ಕಾರಣ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ನಾನು ಮನೆ ಫುಲ್ ಡೀಪ್ ಕ್ಲೀನ್ ಮಾಡಿದ್ದಂಥದ್ದು. ಪೇಂಟ್ ಒಂದು ಹೊಡ್ಸಿರ್ಲಿಲ್ಲ ಅಷ್ಟೇ ಬಿಟ್ಟರೆ ಮನೆ ಫುಲ್ ಡೀಪ್ ಕ್ಲೀನ್ ಮಾಡಿದ್ದಂಥದ್ದು. ಅದು ಯುಗಾದಿಗೂ ಕೂಡ ಆಗುತ್ತೆ ಅಂತೇಳಿ, ಆದರೂ ಕೂಡ ಸಮಾಧಾನ ಆಗೋದಿಲ್ಲ ಅಂತೇಳಿ ಎಲ್ಲವನ್ನೂ ಕೂಡ ಬಾಕ್ಸು, ಶೆಲ್ಪು, ಅಡುಗೆ ಮನೆದು ಮತ್ತೆ ತಿರ್ಗಾ ಅರ್ಧಕ್ಕಿಂತ ಜಾಸ್ತಿ ಮುಕ್ಕಾಲು ಡೀಪ್ ಕ್ಲೀನೇ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಂಗಾಗಿ ನಮಗೊಂದು ಸ್ವಲ್ಪ ತ್ರಾಸು ಅನಿಸ್ತು ಜಾಸ್ತಿ. ನಿದ್ದೆನೂ ಕೂಡ ಅವಾಗಲೇ ಚೆನ್ನಾಗಿ ನಿದ್ದೆ, ಓಡಾಟ ಇದೆಲ್ಲ ಇದ್ದ ಕಾರಣ ಬೇಗ ಎದ್ದೇಳೋದಕ್ಕೆ ಆಗಲಿಲ್ಲ. ಆರಿ ವರ್ಕ್ ಬ್ಲೌಸು ಕೂಡ ಅದು ಇನ್ನೊಂದು ಸ್ವಲ್ಪದ್ರಲ್ಲೇ ಇತ್ತು. ಇನ್ನು ಬೆಳಕು ಕರೀತಾ ಕರೀತಾನೆ ಆರಿ ವರ್ಕ್ ಬ್ಲೌಸು ಕೂಡ ಏನೋ ಇಷ್ಟೇ ಐತೆ ಇಷ್ಟೇ ಐತೆ ಅನ್ನೋ ಥರ ಉಳ್ಕೊಂಡಿತ್ತು. ಹಾಗಾಗಿ ನಮಗೆ ಸ್ವಲ್ಪ ಲೇಟಾಗಿ ಮಾಮೂಲಿ 6 ಗಂಟೆ ಹಂಗೆ ಎದ್ದಿದ್ದಂಥದ್ದು. ಆ ಟೈಮಲ್ಲೇ ರಂಗೋಲಿ ಹಾಕೋದಕ್ಕೆ ಆಶಾ ಸ್ಟಾರ್ಟ್ ಮಾಡಿದ್ಲು. ಗಾಳಿ ಬೀಸ್ತಾನೆ ಇತ್ತು. ನಾನು ಕೂಡ ಸಾಧ್ಯವಾದ ಮಟ್ಟಿಗೆ ಎಲ್ಲ ಕಸ ಗುಡಿಸಿ ನೀರು ಹಾಕಿ ಕೊಟ್ಟೆ. ಅವಳು ರಂಗೋಲಿ ಬಿಡೋಷ್ಟೊತ್ತಿಗೆ ಸುಮಾರು ಟೈಮ್ ಆಗೋಗಿತ್ತು. ಹಾಗೆಯೇ ಈ ಬಣ್ಣ ಹಾಕೋದಕ್ಕೆ ಕೊಡ್ತಾ ಇರಲಿಲ್ಲ ಈ ಗಾಳಿ, ಹಾಗಾಗಿ ಅದು ಸ್ವಲ್ಪ ಗೋಳಾಟ ಅವಳಿಗೆ, ನಿಧಾನಕ್ಕೆ ಹಾಕಿದ್ಲು. ಯಾಕಂದರೆ ಹಾರಿ ಹಾರಿ ಹೋಗ್ತಾಯಿತ್ತು. ಅಷ್ಟೊತ್ತಿಗೆ ನಾನು ಸ್ನಾನ ಮುಗಿಸ್ಕೊಂಡು ಬಂದು ಮತ್ತು ಬೇಳೆಗೆ ನೀರಿಟ್ಟು, ಬೇಳೆಗೆ ನೀರೆಲ್ಲ ಕಾದಾದ್ಮೇಲೆ ಬೇಳೆನ ವಾಶ್ ಮಾಡಿ ಬೇಳೆ ಹಾಕಿ ದೇವ್ರ ಫೋಟೋದೆಲ್ಲ ಅದೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಹೂವು ಇಟ್ಟು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಆದೆ. ಅಷ್ಟೊತ್ತಾದರೂ ಕೂಡ ಆಶೊಂದಿನ ಪೆಂಡಿಂಗು ಹೂವು ಇಡೋದು, ಅದಕ್ಕೆ ಬಾಗಿಲಿಗೆ ಹಾರ ಹಾಕೋಂಥದ್ದು ಎಲ್ಲ ಇನ್ನು ಅವಳದ್ದು ಕೆಲಸ ಅಷ್ಟೇ ಆಗ್ತಾಯಿತ್ತು ಪಾಪ. ಅಲ್ಲಿ ಕೆಳಗಡೆ ಕಟ್ಟಿ ಬಿಚ್ಚಿರ್ತಾರಲ್ವಾ ಏಸು ಮಾರು ಉದುರ್ಗಿದ್ರು ದಬ ದಬ.
ಈ ಥರ ಎಲ್ಲ ಆಗಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ. ಸುಮಾರು 8:45 ಆಯಿತು. ಆದರೂ ಕೂಡ ಬೇಗನೆ ಆಯಿತು. ನಮಗೆ ಹೆದರಿಕೆನೇ ಆಗೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಹೆಂಗೆ ಅಂತಂದರೆ, ಈ ಅಡುಗೆನೇ 3 ಗಂಟೆ 4 ಗಂಟೆವರೆಗೂ ಆಗೋಗ್ಬಿಟ್ರೆ ನಾವು ಒಂದು ರೀಲ್ಸ್ ಮಾಡೋದು ಅಥವಾ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಳ್ಳೋದು ಹೆಂಗಪ್ಪ ಅಂತೇಳಿ. ಹಬ್ಬ ಒಂದು ಆದಾಗ, ಅಡುಗೆ ಊಟ ಎಲ್ಲ ಆದಾಗ ಒಂದು ದೊಡ್ಡ ಬೆಟ್ಟದಷ್ಟು ಭಾರ ಕೆಳಗಡೆ ಇಳಿಸಿದಷ್ಟು ಸಮಾಧಾನ, ಖುಷಿ ಅನಿಸ್ತು. ಈ ಒಂದು ಹಬ್ಬಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತೀವಲ್ವ ಫ್ರೆಂಡ್ಸ್. ನಾನೇ ಅಂತಲ್ಲ, ಎಲ್ಲರೂ ಕೂಡ ಅಷ್ಟೇ ಅಲ್ವಾ. ಈ ಒಂದು ಹಬ್ಬ ಯುಗಾದಿ ಹಬ್ಬ ಆಗೋವರೆಗೂ ಊಟ ಮಾಡಿ, ಹೋಳಿಗೆ ಎಲ್ಲ ಮಾಡಿ ಊಟ ಮಾಡೋವರೆಗೂ ಎಷ್ಟೊಂದು ಪರದಾಟ ಇರುತ್ತೆ ಅಂದರೆ, ಅದೆಷ್ಟು ಕಷ್ಟಪಡ್ತೀವಿ, ಅದೆಷ್ಟು ನಾವು ತ್ರಾಸು ತಗೊಂತೀವಿ ಅಂದರೆ.
ಹೇಗಿದೆ ಹೇಳು, ಹಾಗೆ ರೆಡಿ ಆಗಿದೆಯಲ್ಲ, ಹೇಗಿದೆ ರಂಗೋಲಿ?
ಸೂಪರ್, ರಂಗೋಲಿ ಸೂಪರ್ ಆಗಿದೆ,
ನಿಜ? ಹಾಂ,
ಚೆನ್ನಾಗಾಯ್ತು.
ಇಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಇದು ಗಾಳಿ ಬರ್ತೈತೆ, ಮತ್ತು ತೀಡುತ್ತೆ ತೀಡುತ್ತೆ ಗಾಳಿ ಅನ್ನಂಗೆ ತಿಡುತ್ತೆ. ಆಯ್ತು, ಹಂಗಾಯ್ತು ಅಷ್ಟೆ.
ಈ ಹಳ್ಳಿ ಸೈಡ್ ಹೆಂಗೆ ಮಾಡ್ತಾರೆ ಅಂತಂದರೆ, ಪೂಜೆ ಅಥವಾ ಈ ಹಬ್ಬದಲ್ಲಿ ಪೂಜೆ ಹೇಗಿರುತ್ತೆ ಅಂತಂದರೆ, ಇವರು ಹಿಂದಿನ ದಿನವೇ ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡಿರ್ತಾರೆ. ಹಬ್ಬದ ದಿನ ಸ್ನಾನ ಮಾಡ್ಕೋಬೇಕು ಅನ್ನೋ ಅಂಥ ಅಗತ್ಯ ಇರೋದಿಲ್ಲ. ಹಾಗಾಗಿ ಅವರು ಬೇಗನೆ ಎಲ್ಲ ಹಿಂದಿನ ದಿನವೇ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ರಾತ್ರಿಯೇ ಬೇಳೆ ಹಾಕ್ಬಿಟ್ಟು ಒಬ್ಬಟ್ಟು ಮಾಡಿಬಿಟ್ಟು, ಅವು ಒಬ್ಬಟ್ಟು ಮಾಡಿ ಅವು ರೊಟ್ಟಿಗಿಂತ ಇದಾಗಿರ್ತವೆ. ಆ ಥರ ಹಬ್ಬ ಅಂದರೆ ಹಬ್ಬಕ್ಕೆ ಒಬ್ಬಟ್ಟು ಮಾಡೋಂಥದ್ದು ಸ್ಮೂತಾಗಿ ಎಂದು ಮಾಡೋದು ನನಗೆ ಗೊತ್ತಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ ಮಾಡೋದು ನೋಡಿಲ್ಲ. ಬಟ್ ಹೋಳ್ಗೆ ಅಂದ್ರೇ ಹೆದರಿಕೆ ಆಗ್ಬಿಟ್ಟಿತ್ತು ನಂಗೆ. ಆ ಥರ ಒಂದು ಹೋಳ್ಗೆ ಅಂದರೆ ಒಳ್ಕಲ್ಲಿಗೆ ಬಡ್ದು ಬಡ್ದು ಹಿಟ್ಟನ್ನು ನಾದ್ತೀವಿ ನಾವು, ಬಟ್ ಆದರೆ ಅವ್ರು ಹಂಗಲ್ಲ, ಒಳ್ಕಲ್ಲಿಗೆ ಬಡ್ದು ಬಡ್ದು ಹಿಟ್ಟು ಇರುತ್ತಲ್ವ ಮೈದಾ ಹಿಟ್ಟನ್ನ, ಅದನ್ನು ಆ ಥರ ಚೆನ್ನಾಗಿ ಅದು ಸ್ಮೂತ್ ಆಗುತ್ತೆ ಅನ್ನೋ ಒಂದು ಇದು ಅವರ ಒಂದು ಭಾವನೆ. ಆ ಥರ ಇದರಲ್ಲಿ ಒಳ್ಕಲ್ಲಿಗೆ ಬಡ್ದು ಬಡ್ದು ಅದು 2 ಗಂಟೆ 3 ಗಂಟೆ ಸುಮಾರಲ್ಲಿ ಅವರು ಒಬ್ಬಟ್ಟು ಗಿಬ್ಬಟ್ಟೆಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ಅನ್ನ ಸಾರು ಹೋಳ್ಗೆಲ್ಲನೂ ಕೂಡ 6 ಗಂಟೆ ಅಷ್ಟೊತ್ತಿಗೆ ಆಗೋಗ್ಬಿಟ್ಟಿರುತ್ತೆ. ಇನ್ನು ಬೆಳಗ್ಗೆ ಕೈ ಕಾಲು ಮುಖ ತೊಳ್ಕೊಂಡು ಪೂಜೆಗೆ ಅಂತೇಳಿ ಪೂಜೆಗೆ ಹೋಗೋರು ಮಾತ್ರ ಸ್ನಾನ ಮಾಡ್ಕೊತಾರೆ. ಮನೇಲಿ ಇದ್ದಂಥವ್ರು ಇನ್ನು ಸ್ನಾನ ಮಾಡಲೇಬೇಕು ಅಂತ ಅಗತ್ಯ ಇರೋದಿಲ್ಲ. ಬಟ್ ನಾನು ನೋಡಿರೋ ಪ್ರಕಾರ ಪೂಜೆಗೆ ಹೋಗೋರು ಅಂತಂದರೆ ಅವರು ಗುಡ್ಡೆ ಪೂಜೆ ಅಂತೇಳಿ ಮಾಡ್ತಾರೆ. ದೊಡ್ಡವರು ಹಿರಿಯವ್ರ ಪೂಜೆ ಇರುತ್ತಲ್ವ, ಗುಡ್ಡೆ ಪೂಜೆ, ಆ ಪೂಜೆ ಮಾಡಲಿಕ್ಕೆ ಸ್ನಾನ ಮಾಡಿಕೊಂಡು ಅವರು ಹೋಳ್ಗೆ, ಹೂವು, ಹಣ್ಣು, ಕಾಯಿ, ಅರ್ಶಿನ, ಕುಂಕುಮ, ಬಟ್ಟೆ ಏನಿರುತ್ತಲ್ವ ಹೊಸ ಬಟ್ಟೆ, ಅದನ್ನೆಲ್ಲ ತೊಗೊಂಡು ಹೋಗೋರು ಮಾತ್ರ, ಪೂಜೆಗೆ ಹೋಗೋರು ಮಾತ್ರ ಸ್ನಾನ ಮಾಡಿಕೊಂಡು ಹೋಗೋವಂಥದ್ದು. ಅಷ್ಟೊತ್ತಿಗೆ 6 ಗಂಟೆಗೆ ಅಡುಗೆ ಆಗೋಗಿರುತ್ತೆ. ಬಟ್ ಆದರೆ ಇಲ್ಲಿ ಸಿಟಿ ಕಡೆಗೆ ಹಂಗಲ್ಲ. ಸಿಟಿ ಕಡೆಗೆ ಅಂದರೆ ಟೌನ್ ಕಡೆಗೆ ಒಂದು ಸ್ವಲ್ಪ ಚೇಂಜ್ ಇರುತ್ತೆ. ವ್ಯತ್ಯಾಸ ಏನು ಅಂತಂದರೆ, ನಾನು ಮಾಡಿದ ರೀತಿ ಹೇಳೋಂಥದ್ದು, ಮಾಮೂಲಿ ಅವತ್ತೂ ಕೂಡ ಮುಸ್ರೆ ಹಬ್ಬ ಅಂತ ಏನಿರುತ್ತೆ ಅಲ್ವಾ, ಅವತ್ತು ಕೂಡ ಸ್ನಾನ ಪೂಜೆ ಎಲ್ಲ ಮಾಮೂಲಿ ನಿತ್ಯ ಇದ್ದೇ ಇರುತ್ತೆ. ಬಟ್ ಆದರೆ ಆ ಹೋಳ್ಗೆಗೆ ಅಂತಲೇ ನಾವು ಏನಾದರೂ ಹೋಳ್ಗೆ ಮಾಡಿದರೂ ಕೂಡ, ನೈಟ್ ಫುಲ್ ಹೋಳ್ಗೆ ಮಾಡಿದರೂ ಕೂಡ ನೆಕ್ಸ್ಟ್ ಡೇಗೂ ಮನೆಗಿದ್ದಂಥವ್ರು ಎಲ್ಲರೂ ಕೂಡ ಸ್ನಾನ ಪೂಜೆ ಎಲ್ಲರೂ ಕೂಡ ಮಾಡ್ತಾರೆ. ಆ ದೇವಸ್ಥಾನಕ್ಕೆ ಅಥವಾ ಗುಡ್ಡೆ ಅಂತ ಏನು ಹೇಳ್ತಾರಲ್ವ, ಹಿರಿಯರು ಪೂಜೆ ಮಾಡಲಿಕ್ಕೆ ಅಲ್ಲಿ ಬಟ್ಟೆ ಹೋಳ್ಗೆ ಎಲ್ಲ ತಗೊಂಡೋಗೋಂಥವ್ರು ಕೂಡ ಸ್ನಾನ ಮಾಡ್ತಾರೆ, ಮನೇಲಿದ್ದಂಥವ್ರು ಕೂಡ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾರೆ ಮನೇಲೂ ಕೂಡ. ಅದು ಒಂಥರ ಎಣ್ಣೆ ಎಲ್ಲ ಹಚ್ಕೊಂಡು ಗ್ರ್ಯಾಂಡಾಗಿ, ಅದು ಹಬ್ಬ ಯುಗಾದಿ ಹಬ್ಬ ಅಂದರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋಂಥದ್ದು. ಬಟ್ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ.
ಇವಾಗ ಹಾಕ್ತೀನಿ.
ಕೋಕೋರೆ ಯಾವುದೋ ಕಂಡಿದ್ರೆ ನೆಕ್ಲೆಸ್ಸು.
ಇದು ಹಾಕೋಣ, ಇದು ಹಾಕೋಣ.
ಇದು ಕಳ್ಳೆಂದು ಕಿವಿ ಓಲೆ ಇಟ್ಕ, ಅದು ಬೇಡ.
ಇದು ಕೋಲೆ.
ಎಷ್ಟು ಕಲರ್ ಆಗ್ತಿದ್ರು ಏ ಕಲರ್ ಕಾಣತ್ತಪ್ಪ. ನಾನು ಕನ್ನಡಿಗ, ಕನ್ನಡದ
ಸರವನ್ನು ನಾನೀಗ ಹಾಕ್ಕೊಳ್ಳುತ್ತಿದ್ದೇನೆ.
ಚೆನ್ನಾಗಿದೆ. ಕೋಕೋ ಔಟ್ಫಿಟ್ಟಿಂಗ್ ಆಶಾ ಒಂದು ಸರನ ಇಷ್ಟಪಟ್ಟು ತಗೊಂಡಿದ್ಲಲ್ವ, ಅದ್ಯಾಕೋ ಸೂಟಬಲ್ ಆಗೋದಿಲ್ಲ ಅಂತ ಅವಳಿಗೂ ಅನಿಸ್ತು, ನನಗೂ ಅನಿಸ್ತು. ಯಾಕೆ ಹಂಗೆ ಅನಿಸ್ತು ಅಂತಂದರೆ, ಮುಂಚೆಲೇ ಅವಳು ಆ ಒಂದು ಮಣಿ ಮಣಿ ಕಲರ್ ಇರೋ ಅಂಥದ್ದು ಈ ಒಂದು ಸ್ಯಾರಿ ಕಲರಿಗೆ ಸೂಟ್ ಆಗುತ್ತೆ ಅಂತೇಳಿ ಫಸ್ಟೇ ತೊಗೊಂಡ್ಬಿಟ್ವಿ. ಅದು ಕೂಡ ಸೂಟ್ ಆಗುತ್ತೆ. ಬಟ್ ಅದಾದಮೇಲೆ ಈ ಒಂದು ಬ್ಲೌಸಿಗೆ ನಾನು ಹಳ್ಳಹಳ್ಳು ನಕ್ಕಿ ನಕ್ಕಿ ಏನೆಲ್ಲ ಅಂಟಿಸಿ ಡಿಸೈನ್ ಮಾಡಿದ್ದೀವಲ್ವ, ಆರಿ ವರ್ಕ್ ಮಾಡಿದ್ದೀವಲ್ವ, ಅದು ಒಂಥರ ಮ್ಯಾಚ್ ಆಗುತ್ತೆ ಅಂತೇಳಿ ಸೆಕೆಂಡ್ ಟೈಮ್ ಹೋದಾಗ ನಮ್ಮ ಕಣ್ಣಿಗೆ ಬಿತ್ತು ಈ ಒಂದು ಸರ ನಾನು ಹೋದಾಗ. ಹಂಗಾಗಿ ನಾನು ಇಷ್ಟಪಟ್ಟು ಈ ಒಂದು ಹಳ್ಳಿನ ಒಂದು ನೆಕ್ಲೆಸ್ ಏನಿದೆ ಅಲ್ವಾ, ರೋಲ್ಡ್ ಗೋಲ್ಡ್, ಇದು ಉಮಾ ಗೋಲ್ಡ್ ಅಂತ ಹೇಳ್ತಾರಲ್ಲ, ಅದು not pure gold. ಈ ಒಂದು ಸರನ ತಂದುಕೊಟ್ಟೆ. ಆಶಂಗೂ ಕೂಡ ಇಷ್ಟ ಆಯ್ತು. ಹೌದು ಕಣಮ್ಮ, ಇದೇ ಸರ ಫಸ್ಟೇ ಕಂಡಿದ್ರೆ ನಾವು ಇದೇನ ತೊಗೋಬೋದಾಗಿತ್ತು. ನನಗೂ ಕೂಡ ಒಂದು ಕಡೆಗೆ ಆ ಸರ ಇಷ್ಟ ಆಗಲಿಲ್ಲ, ಬಟ್ ಆದರೆ ಸೀರೆಗೆ ಮ್ಯಾಚ್ ಆಗುತ್ತೆ ವೈಟ್ ಕಲರ್ ಅಂತೇಳಿ ನಾನು ಚೂಸ್ ಮಾಡಿದೆ ಅಂತ ಆಶಾ ಹೇಳಿದ್ಲು. ನಮಗೆ ಫಸ್ಟು ಮಣಿ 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 ಥರದ್ದು ಸಿಕ್ತಲ್ವ ಸರ ಶಾಪಿಂಗ್ ಮಾಡುವಾಗ, ಫಸ್ಟ್ ಟೈಮ್ ಹೋದಾಗ ನಾವು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರುವಾಗ ಆನ್ the way ಎಂಡಿಂಗಲ್ಲಿ ಅಂಗಡಿಗಳು ಏನು ಇಟ್ಕೊಂಡಿದ್ರಲ್ವ ಬೀದಿ ಬದಿಯಲ್ಲಿ, ಅಲ್ಲಿ ಈ ಒಂದು ನೆಕ್ಲೆಸ್ಸು ಕಾಣ್ತು. ಹಾಗಾಗಿ ಸರ ತೊಗೊಂಡ್ಬಿಟ್ಟಿದ್ದೀವಲ್ಲ, ಏನು ತೊಗೊಳೋದು ಬೇಡ ಅಂತ ಅಂದ್ಕೊಂಡು ಬರ್ತಾ ಹೋದ್ವಿ. ಅಂದರೆ ಊರಿಗೆ ಬಂದ್ವಿ ನಾವು ಅಲ್ಲಿಂದ. ಬಟ್ ಆದರೆ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಆಶಾನು ಹಂಗೆ ಅಂದ್ಲು, ಅಮ್ಮ ಮುಂಚೆನೇ ಸಿಕ್ಕಿದ್ದಿದ್ರೆ ನಾನು ಈ ಒಂದು ಸರನ ತೊಗೋಬೋದಾಗಿತ್ತಲ್ವ, ಸುಮ್ಮನೆ ದುಡ್ಡು ಇನ್ವೆಸ್ಟ್ ಮಾಡಿದ್ವಿ, ಮುಂಚೆನೇ ಕಾಣಲಿಲ್ಲ ಇದು ಅಂತೇಳಿ ಆಶಾ ಹಿಂಗೆ ಹೇಳಿದ್ದಕ್ಕೆ ನಾನು ನೆಕ್ಸ್ಟ್ ಡೇನೇ ಹೋಗಿ ಈ ಒಂದು ಸರ ಏನಿದೆ ಅಲ್ವಾ ಹರಳಿಂದು ನೆಕ್ಲೆಸ್ಸು, ಅದನ್ನು ತಂದು ಅವಳಿಗೆ ಕೊಟ್ಟಿದ್ದಂಥದ್ದು. ಅದನ್ನು ವೇರ್ ಮಾಡಿದಾಳೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಆರಿ ವರ್ಕಿಗೂ ಕೂಡ ಸಿಲ್ವರ್ದು ಏನಿದೆಯಲ್ಲ ಮೆಟೀರಿಯಲ್ಸ್ನೇ ನಾವು ಯೂಸ್ ಮಾಡಿ ಮಾಡಿರೋಂಥದ್ದು. ಅಂದರೆ ಪ್ಯೂರ್ ಸಿಲ್ವರ್ ಅಲ್ಲ, ಸಿಲ್ವರ್ ಕಲರ್ ಇರೋಂಥದ್ದು ಮೆಟೀರಿಯಲ್ಸ್ನ ಯೂಸ್ ಮಾಡಿರೋಂಥದ್ದು. ಯಾಕಂದರೆ ಅದರಲ್ಲಿ ಬಂದಿರೋ ಜರಿ ಕೂಡ ಹಾಗೇ ಇದೆ. ಹಾಗಾಗಿ ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಆಶಂಗೆ ಮ್ಯಾಚಿಂಗ್ ಕಲರ್ ಬಳೆನೇ ಸಿಕ್ತು ಅಂತಲೇ ಹೇಳ್ಬೋದು. ಸೀರೆ ಕಲರ್ ಮ್ಯಾಚಿಂಗ್ ಏನಿದೆ ಅಲ್ವಾ, ಒಂದು ಪಿಂಕ್ ಕಲರ್ ಆಗಿರ್ಬೋದು, ಒಂದು ಬಾದಾಮಿ ಕಲರ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಳೆ ಮ್ಯಾಚಿಂಗ್ ಕಲರ್ಸ್ ತುಂಬ ಚೆನ್ನಾಗಿ ಸಿಕ್ತು, ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಬಟ್ ಸರಕ್ಕೆ ನಾವು ಇನ್ವೆಸ್ಟ್ ಮಾಡಿದ್ದು ಫಸ್ಟೇ ಸಿಕ್ಕಿದ್ದ ಕಾರಣ ಇಬ್ಬರೂ ಮೋಸ ಹೋದ್ವಿ. ಹೆಂಗೆ ಅಂತಂದರೆ ಈ ಒಂದು ಹರಳು ಹರಳು ಮಣಿ ಇದು ಏನಿದೆ ಅಲ್ವಾ, ಮಣಿ ಮಣಿ ಸರ ತೊಗೋಬಾರ್ದಾಗಿತ್ತು, ಸುಮ್ಮನೆ ವೇಸ್ಟ್ ಆದಂಗೆ ಆಯಿತು. ಇರಲಿ ಬಿಡಿ, ಏನು ಮಾಡೋಕ್ಕಲ್ಲ, ಅದನ್ನು ಒಂದ್ಸಲ ಯಾವುದಾದ್ರೂ ಡ್ರೆಸ್ಸಿಗೆ ವೇರ್ ಮಾಡ್ಕೊಂಡಾಗುತ್ತೆ, ವೇಸ್ಟ್ ಏನಾಗಲ್ಲ ಅಂದ್ಕೊಂಡು ಆಶಾ ನಾನು ಸಮಾಧಾನ ಮಾಡ್ಕೊಂಡ್ವಿ. 100 ರೂಪಾಯಿ ತಾನೇ ಹೋಗಿದ್ದು, ಹೋದ್ರು ಹೋಗಲಿ ಅಂತೇಳಿ. ಆಶಾನು ಕೂಡ ರೆಡಿಯಾಗಿದ್ದಾಯಿತು, ಸ್ಯಾರಿ ಹಾಕ್ಕೊಂಡು. ಅವಳು ಕೂಡ ಬೆಡ್ ಕವರೆಲ್ಲ ಚೇಂಜ್ ಮಾಡಿದ್ದು ನನ್ನ ಮಗಳೇ ಪಾಪ. ಇಬ್ಬರು ಮಾಡೋಂಥ ಕೆಲಸ ಅದು. ಬೆಡ್ ಕವರ್ ಒಬ್ರ ಕೈಲಿ ಹಾಕೋದಕ್ಕಾಗಲ್ಲ, ಯಾಕಂದರೆ ಎಲೆಕ್ಟ್ರಿಕ್ ಇರೋದ್ರಿಂದ ಒಬ್ರು ಇಟ್ಕೊಂಡು ಒಬ್ರನ್ನ ಹಾಗೆ ಅದನ್ನು ಒಳ್ಳೆ ಮಕ್ಕಳಿಗೆ ಬಟ್ಟೆ ಹಾಕ್ದಂಗೆ ಆಗಿರುತ್ತೆ. ಹಾಗಾಗಿ ಅವಳೊಬ್ಬಳೇ ಕಷ್ಟಪಟ್ಟು ಅದನ್ನು ಬೆಡ್ ಕವರ್ನೆಲ್ಲ ಚೇಂಜ್ ಮಾಡಿದ್ಲು. ಹೊಸದೊಂದು ಬೆಡ್ ಕವರ್ನ ಪೆಂಡಿಂಗ್ ಇಟ್ಟಿದ್ದೆ, ಆ ಬೆಡ್ ಕವರ್ನ ಹಾಕಿದ್ದಂಥದ್ದು ನಮ್ಮ ಕೂಕು. ಅವಳು ಕೂಡ ರೆಡಿ ಆದ್ಲು. ನಾನು ಕೂಡ ಪೆಂಡಿಂಗ್ ಒಂದು ಕೆಲಸ ಉಳಿಸ್ಕೊಂಡಿದ್ದೆ, ಏನಂದರೆ ಒಬ್ಬಟ್ಟು ತೊಟ್ಟ ಅಂಥದ್ದು. ಬಿಸಿ ಬಿಸಿ ಒಬ್ಬಟ್ಟು ತೊಟ್ಟಿ ಆಶಂಗೆ ಕೊಡಬೇಕು. ಅದಕ್ಕೆ ಕಾಯಿ ಹಾಲು ಹೋಳ್ಗೆ ಅಂತ ಏನಿರುತ್ತಲ್ವ, ಸಾರಿ ಕಾಯಿ ಹಾಲು ಅಂತ ಏನಿರುತ್ತಲ್ವ, ಅದನ್ನು ಕೂಡ ಮಾಡಿದ್ದೆ. ಅದ್ರ ಜೊತೆಗೆ ತುಪ್ಪ ಕೂಡ ಹಾಕಿ ನಾವು ಕಾಯಿ ಹಾಲು ಹಾಗೆ ಹೋಳಿಗೆ ತುಪ್ಪ ತಿಂದರೆ ತುಂಬಾ ಟೇಸ್ಟ್ಫುಲ್, ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಮಧ್ಯದಂಥ ಟೈಮಲ್ಲಿ, ನಾವು ಹಬ್ಬ ಬಿಟ್ಟು ಮಧ್ಯದಂಥ ಟೈಮಲ್ಲಿ ನಾವು ಯಾರಾದರೂ ಮನೆಗೆ ನೆಂಟರು ಬಂದರೆ ಮಾತ್ರ ಮಾಡ್ತೀವಿ, ಇಲ್ಲ ಅಂದರೆ ನಮಗೋಸ್ಕರ ನಾವು ಮಾಡ್ಕೊ ತಿನ್ನೋದು ಕಮ್ಮಿ ಅಂತಲೇ ಹೇಳ್ಬೋದು. ಹಾಗಾಗಿ ಬಿಸಿ ಬಿಸಿದೇ ಮಾಡ್ಕೊಡ್ತಾ ಇದ್ದೆ. ಅಪರೂಪಕ್ಕೆ ಅಲ್ವಾ ಮಾಡೋಂಥದ್ದು, ಬೇರೆ ರೆಸಿಪೀಸ್ ಮಾಡೋದು ಡೈಲಿ ವ್ಲಾಗಿಗೆ ಬೇರೆ ಮನೆಯಲ್ಲಿ ಕೆಲಸನೇ ಆಗೋಗಿರುತ್ತೆ. ಈ ಒಂದು ಶ್ರಮವಾದ ಒಂದು ಕೆಲಸ ನಾವು ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು, ಮಾಡೋದಕ್ಕೆ ಹೋಗಲ್ಲ. ಈಗಂತೂ ಬೇಕ್ರಿಲೆಲ್ಲ ಸಿಗುತ್ತೆ ಹೋಳ್ಗೆ, ಕಾಯಿ ಹೋಳ್ಗೆ ಎಲ್ಲ ಸಿಗುತ್ತೆ. ಬಟ್ ಆದರೆ ನಾವು ಅಲ್ಲೆಂದೂ ತಂದು ತಿಂದಿಲ್ಲ. ಬಿಸಿ ಬಿಸಿ ಹೋಳ್ಗೆನೇ ಚೆನ್ನಾಗಿ, ಹಂಗಾಗಿ ಬಿಸಿ ಹೋಳಿಗೆ ಇಷ್ಟಪಡ್ತೀವಿ. ಏನನ್ನ ಇಷ್ಟಪಟ್ಟು ತಿಂದರೂ ಕೂಡ ಬಿಸಿ ಹೋಳಿಗೆ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಂಥದ್ದು, ಹೊರಗಡೆಯಿಂದ ತಂದು ತಿನ್ನೋದಕ್ಕೆ ಅಷ್ಟು ಇಷ್ಟಪಡಲ್ಲ ಹೋಳಿಗೆ ಮಾತ್ರ. ಯಾಕಂದರೆ ಬಿಸಿ ಇರಬೇಕು, ಅವಾಗ ಬಿಸಿ ತುಪ್ಪ ಹಾಕಬೇಕು, ಕಾಯಿ ಹಾಲು ಹಾಕಬೇಕು, ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಗುತ್ತೆ ತುಪ್ಪ ಮಾತ್ರ. ನಾನು ಈ ಹೋಳ್ಗೆಗೆ ಮಿಸ್ ಮಾಡೋದೇ ಇಲ್ಲ. ತುಪ್ಪ ಇಲ್ಲದೇ ನಾನು ಹೋಳಿಗೆ ತಿನ್ನೋದೇ ಇಲ್ಲ. ಬೇರೆ ಒಂದು ಅಡುಗೆಗೆ ನಾನು ಯೂಸೇ ಮಾಡಲ್ಲ ಹೇಳ್ಬೋದು. ಹೇಳಬೇಕು ಅಂತಂದರೆ ನಾನು ಬೇರೆ ಒಂದು ಅಡುಗೆಗೆ ನಾನು ತುಪ್ಪ ಅಂತ ಯೂಸೇನೇ ಮಾಡಲ್ಲ. ಚಪಾತಿಗೆ ಆಗಿರ್ಬೋದು, ಬಿರಿಯಾನಿಗೆ ಆಗಲಿ ಅಷ್ಟಾಗಿ ಇಷ್ಟಪಡಲ್ಲ. ನಮ್ಮ ಆಶಂಗೆ ಇಷ್ಟ ಅಂತ ಅಷ್ಟೇ ನಾನು ಹಾಕೋವಂಥದ್ದು. ಬಟ್ ಆದರೆ ಈ ಒಂದು ಹೋಳ್ಗೆಗೆ ಮಾತ್ರ ನಂಗೆ ತುಪ್ಪ ಮಸ್ಟ್ ಆ್ಯಂಡ್ should ಇರಲೇಬೇಕು. ಅದ್ರ ಜೊತೆ ಕಾಯಿ ಹಾಲಂತೂ ಕೂಡ ಖಂಡಿತ ಇರಲೇಬೇಕು. ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಬಿಸಿ ಬಿಸಿ ಮಾಡೋದಕ್ಕೆ ಅದೊಂದು ಕೆಲಸನ ಪೆಂಡಿಂಗ್ ಇಟ್ಕೊಂಡಿದ್ದಂಥದ್ದು ಬಿಸಿ ಬಿಸಿ ಮಾಡಿ ಆಶಂಗೆ ಕೊಡಲಿಕ್ಕೆ. ಆಶಾನು ಕೂಡ ರೆಡಿಯಾಗಿ ಬಂದಳು. ಆವಾಗ ಬಿಸಿ ಬಿಸಿ ಒಬ್ಬಟ್ಟನ್ನ ನಾನು ತಟ್ಟಿ ಬಿಸಿ ಬಿಸಿದು ಹಾಕಿಕೊಟ್ಟೆ, ಊಟ ಮಾಡಿದ್ಲು. ಅವಳಿಗೆ ಬಾಳೆ ಎಲೆ ಮೇಲೆ ಊಟ ಮಾಡಬೇಕು ಅನ್ನೋಂಥದ್ದು ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಬಾಳೆ ಎಲೆ ತುಂಬ ಚೆನ್ನಾಗಿರೋದು ಸಿಕ್ಕಿತ್ತು. ಬಟ್ ಆದರೆ ಸ್ವಲ್ಪ ಮಾತ್ರ ಒಡಕ ಆಗಿತ್ತು. ಯಾಕಂದರೆ ಅದು ಹಾಗೆ ಅಲ್ವಾ, ಸ್ವಲ್ಪ ಹಿಂಗೆ ನಾವು ಹಿಂಗೆ ತೆಗಿತಲೇ ಸುತ್ತಲೇ ಅಥವಾ ನೀರಲ್ಲಿ ವಾಶ್ ಮಾಡ್ತಲೇ ಅದು ಸ್ವಲ್ಪ ಪಟ್ ಅಂತ ಹೊಡೆದೋಗಿರುತ್ತೆ. ಬಟ್ ಆದರೆ ಚೆನ್ನಾಗಿರೋದು ಸಿಕ್ತು. ವರಮಹಾಲಕ್ಷ್ಮಿಯಲ್ಲಿ ಇಷ್ಟೊಂದು ಚೆನ್ನಾಗಿರೋಂಥದ್ದು ಬಾಳೆ ಎಲೆ ಸಿಕ್ಕಿರಲಿಲ್ಲ. ಬನ್ನಿ ತಿನ್ನುವ. ಚಿತ್ರಾನ್ನ ಅಮ್ಮ ಮಾಡಿದ್ದು.
ಚೆನ್ನಾಗಿದೆ.
ನಾನು ಏನಕ್ಕೆ ಪ್ರತಿ ಸಲನೂ ಕೆಲವೊಂದು ಸಲ ಅಮ್ಮ ಮಾಡಿದ ಅಡುಗೆ, ಅಮ್ಮ ಮಾಡಿದ ತುಪ್ಪ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ ಈ ಒಂದು ಡೈಲಾಗ್ ಅಂತ ಹೇಳಿದರೆ, ನಾವು ಕೂಡ ಇವತ್ತು ನಮ್ಮನೇಲಿ ನಾನಾಯಿತು, ನಮ್ಮ ಅಣ್ಣರಾಯಿತು, ನಮ್ಮಮ್ಮ ಮಾಡಿದ್ದು ಕಾಳು ಪಲ್ಯ, ಕಡಲೆಕಾಳು ಸಾರು ಇವತ್ತಿಗೂ ಕೂಡ ಮಿಸ್ ಮಾಡ್ಕೊಂಡು ನೆನ್ಸ್ಕೊತಾ ಇರ್ತೀವಿ. ನಮ್ಮಮ್ಮ ಮಾಡಿದ ಟೇಸ್ಟ್ ಇವತ್ತಿಗೂ ಕೂಡ ಎಲ್ಲೂ ಸಿಗ್ತಾ ಇಲ್ಲ ಹುಡುಕಿರೋ ಕೂಡ ಅಂತೇಳಿ. ನಿಜಾನೇ ಹೌದು, ಅಮ್ಮ ಮಾಡಿದ ಮರಳು ಮರಳಾದ ತುಪ್ಪ ಅಂತ ಹೇಳ್ತಾರಲ್ಲ, ಅದು ಎಲ್ಲರೂ ಒಂದು ಅನುಭವದಲ್ಲಿ ಯಾವುದಾದ್ರೂ ಮುಖಾಂತರ ಒಂದು ಟೇಸ್ಟಲ್ಲಿ ಯಾವುದಾದ್ರೂ ಒಂದು ಅಡುಗೆ ರೂಪದಲ್ಲಿ ಅಮ್ಮನ ಒಂದು ನೆನಪು ಕಾಡ್ತಾ ಇರುತ್ತೆ. ಹಾಗಾಗಿ ನಮ್ಮ ಆಶಾ ನಾನು ಮಾಡೋಂಥ ಪ್ರತಿಯೊಂದು ಅಡುಗೆನೂ ಅವಳು ತುಂಬ ಇಷ್ಟಪಡ್ತಾಳೆ, ಹಾಗಾಗಿ ಹೇಳಿದಂಥದ್ದು. ಕೂಕು ಏನು ಮಾಡ್ತಿದ್ದಾಳೆ? ಅಲ್ಲಿ ನಿಂತವಳೆ.
ಸುಮ್ಮನೆ ನಿಂತಿದ್ದೆ. ಹೇಗೆ ಕಾಣ್ತಿದೆ?
ಚೆನ್ನಾಗಿ ಕಾಣುತ್ತೆ.
ಫೋಕಸ್ ಚೆನ್ನಾಯ್ತಾ?
ಹಾಂ, ಫೋಟೋ ಕ್ಲಿಕ್ ಮಾಡುವಾಡು ತೊಳಿಬೋದು.
ಹೌದಾ? ಫೋನ್ ಹೆಂಗೆ ಕೊಡ್ಲಿ?
ಸಖತ್ತಾಗೈತಿ. ಈ ಕಡೆಗೆ ಬಾ,
ಇಲ್ಲಿ ಚೆನ್ನಾಗಿ ಕಾಣುತ್ತೆ.
ಈ ಕಡೆ ಬಾ, ಅಲ್ಲಿ ಬಟ್ಟೆ ಐತಿ. ಹೇಗಾಯ್ತು ಹಬ್ಬ?
ಅದಕ್ಕೆ ಹಂಗೆ ಹೊಗೆ ಬರ್ತೈತಲ್ಲ.
ಅಲ್ಲಿ ಯಾವಾಗ ಹೊಗೆ ಹಾಕೋದು ಗೊತ್ತಿಲ್ಲ. ಕುನಮ್ಮನಲ್ಲಿ ಬೆಳೆ ತರಿಸಿ ತಮ್ಮೇಲೆ.
ನನ್ನ ಬಳೆ ಯಾವುದು ಚೆನ್ನಾಗಿದೆ ಹೇಳಿ
ಹೇಗಿದೆ ಡ್ರೆಸ್ಸು? ಕುಕ್ಕು ಸ್ಯಾರಿ ಚೆನ್ನಾಗಿದೆ, ನನ್ನ ಸ್ಯಾರಿ ಚೆನ್ನಾಗಿದೆಯಾ? ಹಾಗೆ ಹೇಳಿ ಕಮೆಂಟಲ್ಲಿ ತಿಳಿಸಿ.
ಇಲ್ಲಿ ಇಡ, ಇಲ್ಲಿ ಇಬ್ರು ಕಾಣ್ತೀವಿ. ಬೈಲಿ ಕಡೆ ಕುತ್ಕೊಳ್ಳ. ರಂಗೋಲಿ ನಾವು ಬಿಟ್ಟಂತ ರಂಗೋಲಿ. ಎಷ್ಟು ದಿನ ದಾಡಿ ನಾವು ಅಲ್ಲ.
ಈ ಹಳ್ಳಿ ಕಡೆ ನಾವು ಸಣ್ಣವರಿದ್ದಾಗ ಯಾವ ಥರ ಹಬ್ಬ ಅಂತಂದರೆ, ಹಬ್ಬ ಆದಮೇಲೆ ಈ ಒಂದು ಜೋಕಾಲಿನ ಮರಕ್ಕೆ ಕಟ್ಟಿ, ಅಂದರೆ ಹಗ್ಗದಲ್ಲಿ ಕಟ್ಬಿಟ್ಟು ಅಲ್ಲೂ ಕೂಡ ಉಯ್ಯಾಲೆ ಉಯ್ಯಾಲೆ ಅಂತೇಳಿ ಆಟ ಆಡೋರು. ಅದೆಲ್ಲ ನೆನಪಾಗ್ತಾ ಇತ್ತು ನನಗೆ. ನನ್ನ ಮಗಳು ಈ ಜೋಕಾಲಿ ಮೇಲೆಲ್ಲ ಕುತ್ಕೊಂಡು ಹಬ್ಬದ ಊಟ ಮಾಡಿ ಆರಾಮಾಗಿ ಅವಳು ಆಟ ಆಡುವಾಗ, ನಾನು ಕೂಡ ಸಣ್ಣಳಿದ್ದಾಗ ಹಳ್ಳಿ ಸೈಡ್ ಅಂತ ಹೋದರೆ ನಮ್ಮ ಒಂದು ರಿಲೇಷನ್ ಅಂದರೆ ಯಾರಾದರೂ ಮನೆಗಳಿಗೆ ಅಥವಾ ಯಾರ್ದಾದ್ರೂ ಊರುಗಳಿಗೆ ಏನಾದರೂ ಹೋದಾಗ ಅವರು ಹಬ್ಬದ ಒಂದು ಟೈಮಲ್ಲಿ ಕಟ್ಟಿದ್ದಂಥ ಜೋಕಾಲಿ ಜೊತೆಗೆ ಆಟ ಆಡ್ತಾ ಇದ್ದಿದ್ದಂಥದ್ದು ಉಯ್ಯಾಲೆಯಲ್ಲಿ ನಮಗೂ ಕೂಡ ಆಡಿಸ್ತಾ ಇದ್ರು. ನಾವು ಕೂಡ ಉಯ್ಯಾಲೆಯಲ್ಲಿ ತುಂಬಾ ದೂರ ಜೋಕಾಲಿಯಲ್ಲಿ ತೂಗುವಂಥದ್ದು, ಆಡೋವಂಥದ್ದು ಅದೆಲ್ಲ ನೆನಪಿಗೆ ನನಗೆ ಬರ್ತಾ ಇತ್ತು. ಈ ವಸಂತ ಕಾಲದಲ್ಲಿ ಅದೊಂದು ಎಲ್ರಿಗೂ ಕೂಡ ಆ ಸೆಕೆಗೆ ಹೊರಗಡೆ ಬಂದಿರ್ತಾರಲ್ವ, ಗಾಳಿಗೆ ಉಯ್ಯಾಲೆ ಒಳಗೆ ಇನ್ನೂ ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ಎಲ್ಲ ಮಕ್ಕಳು ದೊಡ್ಡವರು ಕೂಡ ಎಂಜಾಯ್ ಮಾಡೋವಂಥ ಒಂದು ಒಳ್ಳೆ ಕಾಲ ಅಂತಲೇ ಹೇಳ್ಬೋದು ಹೊರಗಡೆ. ಅದೇ ಥರ ಉಯ್ಯಾಲೆನ ಬೇರೆ ಒಂದು ಟೈಮಲ್ಲಿ ಯಾವುದೇ ಒಂದು ಈ ಜೂನ್ ನಂತರ ಅಥವಾ ಅಕ್ಟೋಬರ್, ಸೆಪ್ಟೆಂಬರ್ ಈ ಒಂದು ಇಂಥ ಟೈಮಲ್ಲಿ, ಡಿಸೆಂಬರ್ ಈ ಥರ ಟೈಮಲ್ಲಿ ಜೋಕಾಲೆಲ್ಲ ಕಟ್ಟಿ ಉಯ್ಯಾಲೆ ಆಡೋವಂಥದ್ದು ಯಾರೂ ಪದ್ಧತಿನ ನಡ್ಸ್ಕೊಂಡು ಬಂದಿಲ್ಲ. ಯಾಕಂದರೆ ಅಷ್ಟೊಂದು ಅಂದರೆ ಆ ಥರದ್ದು ಹೊರಗಡೆ ಇರಲೇಬೇಕು ಅನ್ನೋಂಥದ್ದು ಬಯಸೋದು ಇಲ್ಲ. ಏನಕ್ಕೆ ಅಂತಂದರೆ ಈ ಟೈಮಲ್ಲಿ ಅದೇ ತುಂಬ ಸೆಕೆ ಆಗಿರುತ್ತೆ. ಗಾಳಿಗೆ ಎಷ್ಟು ಗಾಳಿಗೆ ಕೂತ್ಕೊಂಡ್ರು ಕೂಡ, ಗಾಳಿ ಬೀಸಿದ್ರು ಕೂಡ ಗಾಳಿ ಬರೋದಿಲ್ಲ ಅಂತ ಟೈಮಲ್ಲಿ ಉಯ್ಯಾಲೆ ಕಟ್ಟಿ ಆಡ್ತಾರಲ್ವ, ಆ ಗಾಳಿಗೆ ಅರ್ಧ ಅವ್ರಿಗೆ ಎಷ್ಟೊಂದು ಹಾಯಿ ಅನಿಸುತ್ತೆ, ಹಿತ ಅನಿಸುತ್ತೆ. ಅದಕ್ಕೊಂದು ಆಟನೇ ಮಾಡ್ಕೊಂಡಿರ್ತಾರೆ ಈ ಒಂದು ಹಬ್ಬದ ಹಿಂದೆ ಮುಂದೆ ಒಂದು ಜೋಕಾಲಿ ಹಾಕಿ ಆಡೋ ಅಂಥದ್ದು. ಅದು ಒಂದು ಕೂಡ ಪದ್ಧತಿ. ನಾವೇನು ಈ ಹಬ್ಬದಲ್ಲಿ ನಾವು ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀವಲ್ವ, ಅದೇ ರೀತಿ ಜೋಕಾಲಿ ಆಡೋವಂಥದ್ದು ಕೂಡ ಪದ್ಧತಿ.
ಚೆನ್ನಾಗಿತ್ತು, ಸೂಪರ್.
ಅದು ಚಿಗ್ರಿಲ್ಲ ಅಂತ ಇದ್ದಲ್ಲ ಮರ, ಚಿಗ್ರೈತೆ ಅದು ಸಖತ್ತಾಗಿ. ಅದು ಚಿಗ್ರಿರೋದೇ ಆ ಕಲರು, ಅದು ಚಿಗ್ರಿರೋದೇ ಆ ಕಲರು.
ಹೌದಾ? ಓ,
ಅದು ಇನ್ನು ಸ್ವಲ್ಪ ಹೋಗ್ತಾ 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 ಪಾತಿ ಗ್ರೀನ್ ಕಲರ್ ಆಗೋದು. ಅದು ಈ ಥರ ಗ್ರೀನು ಅಥವಾ ಅಲ್ಲೈತಲ್ಲ ಆ ಥರ ಗ್ರೀನು ಅಲ್ಲ, ಆ ಕೊಳಚೆಗೈತಲ್ಲ ಗ್ರೀನು, ಅದಕ್ಕಿಂತ ವರ್ಸ್ಟ್ ಗ್ರೀನ್ ಆಗೋಗ್ಬಿಡುತ್ತೆ. ಅದಕ್ಕೆ ಅದು ಆ ಕಲರ್.
ಇಲ್ಲ, ಮುಂಚೆ ಡಾರ್ಕ್ ಗ್ರೀನ್ ಇತ್ತು.
ಅದು ದೊಡ್ಡದಾಗಿ ಎಲೆ ಬಲ್ತೋಗಿರುತ್ತಲ್ಲ, ಆವಾಗ ಹಂಗಾಗೋದು. ಸಾಂಬಾರೆಲ್ಲ ಬಿಸಿ ಮಾಡ್ತಾ ಇದ್ದೀವಿ, ಖಾಲಿ ಆಗ್ಬಿಡ್ಬೇಕಿಲ್ಲ ಇವಾಗ.
ಅದೇ ಅದೇ.
ಖಾಲಿ ಆಗ್ಬಿಟ್ರೆ ಬೆಳಿಗ್ಗೆ ಚಿಕನ್ ತರ್ಬೋದು.
ಹಾಂ, ಬೇಡ, ಫುಲ್ ಖಾಲಿ ತಂದ್ಬಿಡುತ್ತೆ.
ಇದ್ದಂಕಲೆ ಖಾಲಿ ನೋಡಿ. ಇನ್ನು ಸಾರು ಬೇಕಿದ್ರೆ ಇದು ಮೆಕ್ಕೆ ಮೆಕ್ಕದ ಬಿಡಿ ಇವಾಗ.
ಬೇಕೇ ಬೇಕತ್ತೆ.
ಎಲ್ಲ ಬಿಸಿ ಮಾಡಿದ್ದೀನಿ. ಇನ್ನಷ್ಟು ಚಿತ್ರಾನ್ನ ಗೊಜ್ಜು ಸ್ವಲ್ಪ ಬಿಸಿಯನ್ನ ಮಾಡ್ಬಿಟ್ರೆ ಆಯ್ತು.
ಅದೇನೆ ದೊಡ್ಡ ಬಟ್ಲೆ ಇದ್ದಂಗೆ ಐತಿ, ಹಿಂಗೆ ಹಿಂಗಂದ್ರೆ ಕರ್ಗೋಗ್ತೈತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಒಂದು ಯುಗಾದಿ ಹಬ್ಬ ಹೇಗಿತ್ತು, ಹೇಗೆ ಮಾಡಿದ್ವಿ ನಾವು, ಈ ರೀತಿ ಮಾಡಿದ್ವಿ. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತೇಳಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಒಂದು ರೌಂಡ್ ನಿದ್ದೆ ಮಾಡಿ ಎದ್ದೆ ಇವಾಗ ಜಸ್ಟು, ಸಾಕಾದಂಗೆ ಆಗ್ಬಿಡ್ತು. ಒಂದೇ ಸಮಯ ಹಬ್ಬದ ಒಂದು ಪ್ರಿಪ್ರೇಷನ್ಗೋಸ್ಕರ ಎಷ್ಟೊಂದು ನಾನು ಆಶಾ ಎಷ್ಟೊಂದು ಕಷ್ಟಪಟ್ಟಿದ್ದೀವಿ ಅಂದರೆ ವ್ಲಾಗ್ ಹಾಕೋದನ್ನೇ ಬಿಟ್ಬಿಟ್ಟಿದ್ದೀವಿ. ಡೈಲಿ ವ್ಲಾಗ್ ಹಾಕ್ತಾ ಇದ್ದಿದ್ದು, ನನ್ನ ದಿನ ಬಿಟ್ಟು ದಿನ ವ್ಲಾಗ್ ಹಾಕ್ತಿದ್ದಂಥದ್ದು ಅಷ್ಟು ಆಯಾಸ ಆಗ್ಬಿಡುತ್ತೆ. ಯಾಕಂದರೆ ಮನೆ ಕೆಲಸ, ವ್ಲಾಗು ಎಲ್ಲ ಇರುತ್ತೆ. ಹಂಗಾಗಿ ನನಗೆ ತುಂಬಾ ಆಯಾಸ, ಸುಸ್ತು ಇದೆಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗೋಯ್ತಲ್ಲ. ಹಾಗಾಗಿ ಮತ್ತು ಒಂದು ದಿನವೂ ಕೂಡ ತುಮಕೂರಿಗೆ ಹೋಗಿದ್ದಂಥದ್ದು ಆಗೋಯ್ತು. ಒಂದು 3 ದಿನ 4 ದಿನ ಕಂಟಿನ್ಯೂ, ಯಾಕಂದರೆ ಏನಾದರೂ ಒಂದು ಥರದ್ದು ಇರ್ತಿತ್ತು. ಇಲ್ಲೇನಾದರೂ ತರೋಣ ಅಂತ ಅಂದರೆ ಇಲ್ಲಿ ಅಂತ ಒಳ್ಳೆ ಕ್ವಾಲಿಟಿದು ಅನಿಸ್ತಾ ಇರಲಿಲ್ಲ. ಬಟ್ ಅದ್ರಲ್ಲಿ ಕಣ್ಣಾರೆ ನೋಡಿ ಬಂದಿರ್ತಿದ್ದೆ, ಅಲ್ಲಿ ಚೆನ್ನಾಗಿರೋಂಥ ಕ್ವಾಲಿಟಿಗೋಸ್ಕರ ಕ್ವಾಲಿಟಿ ಇರ್ತಿತ್ತು. ತರಲಿಕ್ಕೆ ತುಮಕೂರಿಗೆ ಹೋಗಿದ್ದಾಯಿತು. ಹಾಗಂತೇಳಿ ಇಲ್ಲೇ ತೊಗೊಂಬಂದೆ ಅಂತ ಚೆನ್ನಾಗಿರೋಂಥದ್ದು ನಮಗೇನು ಅಷ್ಟೊಂದು ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋಂಥದ್ದೇ ಆಗಿ ಬಳೆನೇ ಆಗಿರ್ಬೋದು, ಅಥವಾ ಒಂದು ಥ್ರೆಡ್ ಆಗಿರ್ಬೋದು, ಒಂದು ಮಣಿನೇ ಆಗಿರ್ಬೋದು, ಎಷ್ಟೋ ಒಂದು ಐಟಮ್ಸ್ ಹೂವನೇ ಆಗಿರ್ಬೋದು, ಇಲ್ಲಿ ನನಗೆ ಸರಿಯೇ ಬರಲಿಲ್ಲ ಫ್ರೆಂಡ್ಸ್. ಹಂಗಾಗಿ ಅದು ತುಮಕೂರಿಗೆ ಓಡಾಟ ಜಾಸ್ತಿ ಆಯಿತು. ಬೇಗ ಎದ್ದೇಳ್ಬೇಕು, ಅಡುಗೆ ಕೆಲಸ ಹಿಂಗೆ ಎಲ್ಲ ಇರುತ್ತಲ್ವ. ಹಬ್ಬ ಆಗೋವರೆಗೂ ತುಂಬಾ ಕಷ್ಟಪಟ್ವಿ ಅಂತಲೇ ಹೇಳ್ಬೋದು. ಇವಾಗ ಹಬ್ಬ ಆಯಿತು, ಒಂದು ನಿದ್ದೆನೂ ಆಯಿತು. ಇವಾಗ ನಾನು ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ ಇವತ್ತಿನ ಒಂದು ಡೇ, ಹಬ್ಬದ ಡೇ ಹೇಗೆ ಹೋಗಿತ್ತು, ಹೇಗೆ ಏನು ಎತ್ತ ಅಂತೆಲ್ಲ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತೇಳಿ, ಅವಳ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Take care, bye, love you all.